ಹಂಗಾರೆ ಅವ್ರು ಹೇಳ್ಬೋದು ಬ್ರೋ, ನಿನ್ ಮಾತೆಲ್ಲ ನೀನ್ ಕೋರ್ಟ್ ಅಲ್ಲಿ ಇಟ್ಕೋ, ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಇಟ್ಕೊಂಡೆ ಅಂತ ಅವ್ರು ಹೇಳ್ಬೋದು ತಾನೇ.
ಅಲ್ಲ, ಈಗ ಬಿಗ್
ಅವ್ರ ಜೊತೆ ಎಷ್ಟೇ ಮಾತಾಡಿದ್ರು ಯೂಸ್ ಇಲ್ಲ.
ಕೇರೆ ಮಾಡಲ್ಲ.
ಲಾಯರ್ ಆಗಿ ಬ್ರೋ ಒಬ್ರು ಕಲಾವಿದರಿಗೆ ಈ ತರ ಹೇಳಿದ್ದು ದೊಡ್ಡ ತಪ್ಪು.
ಹಾ, ಹೌದು.
ಉಗ್ರಂ ಮಂಜಣ್ಣ ಅವ್ರು ಜಾಣ್ರು.
Jagadish ಅವ್ರಿಗೆ ಟಾಂಗ್ ಕೊಟ್ಟಿರೋದು ಸಾಂಗ್ ಮುಖಾಂತರ ಒಬ್ರೇ ಅಂದ್ರೆ ugram Manju ಸರ್.
ಹೌದೌದು,
ಅವ್ರಿಗೆ ugram Manju ಸರ್ಗೆ ಏನ್ ಹೇಳಿದಾರೆ ಅಂದ್ರೆ, ಇದೆಲ್ಲ ನೀನು ಸಿನಿಮಾದಲ್ಲಿ ಇಟ್ಕೋ ಅಂತ ಹೇಳಿದ್ದಾರೆ.
ಅದೇ ಬ್ರದರ್ ಹೇಳ್ತಾ ಇರೋದು. ಇವಾಗ ugram Manjanna ಅವರು ತುಂಬಾ ಜನಗಳ ಜೊತೆ lawyer Jagadish ಅವ್ರು ಮಾತಾಡೋದನ್ನ ನೋಡ್ಬಿಟ್ಟಿದ್ದಾರೆ. ಅವ್ರ ಜೊತೆ ಎಷ್ಟೇ ಮಾತಾಡಿದ್ರು ಯೂಸ್ ಇಲ್ಲ. ಅವರು ಆರಾಮಾಗಿ ಸಾಂಗ್ ಆಡ್ಕೊಂಡು ಮುಳ್ಳಿಂದ ಮುಳ್ಳಿಂದಾನೇ ತೆಗಿಬೇಕು. ನೀನ್ ಎಷ್ಟಾದ್ರೂ ಮಾತಾಡ್ಕೊಳಪ್ಪ, ನಾನು ಸಾಂಗ್ ಆಡ್ಕೊಂಡು ಆರಾಮಾಗಿರ್ತೀನಿ. ಆ 16 ಜನದಲ್ಲಿ ಬೇಕಾದ್ರೆ 15 ಜನನು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಒಬ್ಬರನ್ನ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ನಾನು ಮಾತಲ್ಲಿ ಸೋಲ್ಸಕ್ ಆಗಲ್ಲ ಅಂತ. ಅದು ಒಬ್ರೇನೆ ugram Manjanna ಅವರು. ಆಯ್ತಾ, ಅರ್ಥ ಮಾಡ್ಕೊಂಡ್ಬಿಡ್ರಿ.
ಅಲ್ಲ ಬ್ರೋ,
ಇದ್ರಲ್ಲೇನೆ ಬುದ್ಧಿವಂತಿಕೆ ಬೇಕು, ಮಾತಲ್ಲೇ ಸೋಲ್ಸ್ಬೇಕು ಅಂತ ಏನಿಲ್ಲ ಗುರು lawyer Jagadish ಅವ್ರನ್ನ.
ಒಂದು ಸಾಂಗ್ ಅಲ್ಲಿ ಅವ್ರಿಗೆ ಉರಿಸ್ತಾರೆ ಅಂದ್ರೆ, ಒಂದು ಸಾಂಗ್ ಅಲ್ಲಿ ಅವ್ರಿಗೆ ಅಷ್ಟು ಉರಿಸ್ತಾರೆ ಅಂದ್ರೆ ಅವರು ugram Manju ಅವರು ಕೇರೆ ಮಾಡಲ್ಲ.
ಅವ್ರ ಎಷ್ಟ ಒಬ್ರು ಲಾಯರ್ ಆಗಿ ಬ್ರೋ ಒಬ್ರು ಕಲಾವಿದರಿಗೆ ಈ ತರ ಹೇಳಿದ್ದು ದೊಡ್ಡ ತಪ್ಪು.
ಹಾ, ಹೌದು.
ಆಯ್ತಾ, ನಾವೊಬ್ರು ಪ್ರೇಕ್ಷಕರಾಗಿ ಹೇಳ್ತಾ ಇದೀವಿ, ಏ ನೀ ಸಿನಿಮಾದಲ್ಲಿ ಇಟ್ಕೊಳಪ್ಪ ನೀನು. ಹಂಗಾರೆ ಅವ್ರು ಹೇಳ್ಬೋದು ಬ್ರೋ, ನಿನ್ ಮಾತೆಲ್ಲ ನೀನ್ ಕೋರ್ಟ್ ಅಲ್ಲಿ ಇಟ್ಕೋ, ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಇಟ್ಕೊಂಡೆ ಅಂತ ಅವ್ರು ಹೇಳ್ಬೋದು ತಾನೇ.
ಅಲ್ಲ, ಈಗ ಬಿಗ್ ಬಾಸ್ ಮನೆಗೆ ಬಂದು ಯಾಕೆ ಜಗಳ ಆಡ್ತೀರಾ?
ಬಟ್ ಅವ್ರು ಯಾಕೆ ಹೇಳಲಿಲ್ಲ ಹೇಳಿ? ಯಾಕೆ ಹೇಳಲಿಲ್ಲ? ಅವರು ಜಾಣ್ರು ಕಣ್ರಿ, ugram Manjanna ಅವ್ರು ಜಾಣ್ರು. ಅದಕ್ಕೆ ಫಸ್ಟ್ ವೀಕಲ್ಲೇ ಹೊರಗಡೆ ಯಾರು ಬರ್ತಾರೆ ಅನ್ನೋದು ನಿಮ್ಗಳಿಗೆ ಗೊತ್ತಾಗುತ್ತೆ, ಅವಾಗ ಅರ್ಥ ಆಗುತ್ತೆ ಯಾರ ಮಾತಿಗೆ ಬೆಲೆ ಜಾಸ್ತಿ ಅಂತ.